ಕಾಳಸಂತೆಯಲ್ಲಿ ಯೂರಿಯಾ ಗೊಬ್ಬರ ಮಾರಾಟ ಮಾಡಲಾಗಿದ್ದು, ಯೂರಿಯಾ ಗೊಬ್ಬರಕ್ಕಾಗಿ ಅನ್ನದಾತರು ಅಂಗಲಾಚಿದ್ದಾರೆ. ನೋಡಿ, ಕಾಳಸಂತೆಯಲ್ಲಿ ಯೂರಿಯಾ ಗೊಬ್ಬರವನ್ನು ಮಾರಾಟ ಮಾಡಲಾಗಿದ್ದು, ಯೂರಿಯಾ ಗೊಬ್ಬರಕ್ಕಾಗಿ ಅಂಗಲಾಚಿದ್ದಾರೆ ಅನ್ನದಾತರು. Tumkur ಜಿಲ್ಲೆ ತಿಪಟೂರಿನಲ್ಲಿ ನಡೆದಂತಹ ಘಟನೆ ಇದು. ಲಾರಿಯಲ್ಲಿ ತಂದು ನಗರದಲ್ಲಿ ಗೊಬ್ಬರ ಮಾರಾಟ ಮಾಡಲಾಗಿದ್ದು, ಗೊಬ್ಬರ ಮಾರಾಟವನ್ನು ಕಂಡು ಲಾರಿಗೆ ಮುಗಿಬಿದ್ದಿದ್ದಾರೆ ರೈತರು. ಹಣ ಹಿಡಿದು ನಂಗೊಂದು ಯೂರಿಯಾ ಗೊಬ್ಬರದ ಚೀಲ ಅಂತ ಅಂಗಲಾಚಿರುವಂಥದ್ದು ರೈತರು. ನೋಡಿ, Tumkur ಜಿಲ್ಲೆ ತಿಪಟೂರಿನಲ್ಲಿ ನಡೆದಂತಹ ಘಟನೆ ಇದು. 256 ಬೆಲೆಯ ಯೂರಿಯಾ ಗೊಬ್ಬರಕ್ಕೆ 400ರಿಂದ 500 ರೂಪಾಯಿ ಬೆಲೆಗೆ ಯೂರಿಯಾ ಗೊಬ್ಬರವನ್ನ ಮಾರಾಟ ಮಾಡಲಾಗಿದೆ. ಇನ್ನು ರೈತರ ಬೇಡಿಕೆ ಹೆಚ್ಚಾದಂತೆ 800 ರೂಪಾಯಿಗೂ ಕೂಡ ಮಾರಾಟ ಮಾಡಿದ್ದಾರೆ ಲಾರಿ ಮಾಲೀಕರು. ನೋಡಿದ್ರೆ ಡಬಲ್ ರೇಟಿಗೆ ಮಾರಾಟವನ್ನ ಮಾಡಿರುವಂಥದ್ದು. 400ರಿಂದ 500 ಬೆಲೆಗೆ ಯೂರಿಯಾ ಗೊಬ್ಬರವನ್ನ ಮಾರಾಟ ಮಾಡಿದ್ದಾರೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಹಣವನ್ನ ಹಿಡಿದುಕೊಂಡು ನಂಗೊಂದು ಅಂತ ರೈತರು ಯೂರಿಯಾ ಗೊಬ್ಬರಕ್ಕೋಸ್ಕರ ಅಂಗಲಾಚಿರುವಂಥದ್ದು. ಉತ್ತಮ ಬೆಳೆಯಾಗಿದೆ, ಅಂದ್ರೆ ಉತ್ತಮ ಮಳೆಯಾಗಿದೆ, ಉತ್ತಮ ಬಿತ್ತನೆ ಮತ್ತು ಬೆಳೆಗಳಿಗೆ ಅಗತ್ಯವಿರುವಷ್ಟು ರಸಗೊಬ್ಬರದ ಕೊರತೆಯಿಂದಾಗಿ ರೈತರು ತಮ್ಮ ಬೆಳೆಗಳನ್ನು ರಕ್ಷಿಸಿಕೊಳ್ಳೋದಕ್ಕೆ ಯೂರಿಯಾ ಖರೀದಿ ಮಾಡೋದಕ್ಕೋಸ್ಕರ ಹರಸಾಹಸ ಪಡುವಂತಾಗಿದೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ಕಾಳಸಂತೆಯಲ್ಲಿ ಯೂರಿಯಾ ಗೊಬ್ಬರಕ್ಕೋಸ್ಕರ ಅನ್ನದಾತರು ಅಂಗಲಾಚಿರುವಂತಹ ಘಟನೆ ನಡೆದಿದೆ. ಈ ಕುರಿತಂತೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಎಸ್ ದೀಪ್ತಿ, ರಾಜ್ಯದಲ್ಲಿ ಏನು ರಸಗೊಬ್ಬರ ಕೊರತೆ ಆಗಿದೆ ಅಂತಕ್ಕಂಥದ್ದಾಗಿ ಈಗ ಪ್ರತಿಪಕ್ಷಗಳ ಆರೋಪ ಬೆನ್ನಲ್ಲೇ ಈಗ ತಿಪಟೂರಿನಲ್ಲಿ ಇಂಥದ್ದೊಂದು ಘಟನೆ ನಡೆದಿರ್ತಕ್ಕಂಥದ್ದು. ಇದು ಈಗ ಸಾರ್ವಜನಿಕ ವಲಯದಲ್ಲಿ ಮತ್ತು ರೈತರಲ್ಲಿ ಒಂದು ಆಕ್ರೋಶವನ್ನು ಹುಟ್ಟು ಹಾಕಿರ್ತಕ್ಕಂಥದ್ದು. ಏನು Tumkur ಜಿಲ್ಲೆ ತಿಪಟೂರಿನ ನಗರದಲ್ಲಿ ಏನು ರೈತರಿಗೆ ಒಂದು ಕಾಳಸಂತೆಯಲ್ಲಿ ಒಂದು ರಸಗೊಬ್ಬರವನ್ನ ಮಾರಾಟ ಮಾಡಿರ್ತಕ್ಕಂಥ ಒಂದು ಘಟನೆ ಈಗ ಬೆಳಕಿಗೆ ಬಂದಿರತಕ್ಕಂಥದ್ದು. ಇದು ಮಂಗಳವಾರ ರಾತ್ರಿ ನಡೆದಿರ್ತಕ್ಕಂಥದ್ದು. ಏನು ಲಾರಿಯಲ್ಲಿ ಒಬ್ಬ ವ್ಯಕ್ತಿ ಏನು ಲಾರಿಯಲ್ಲಿ ಒಂದು ರಸಗೊಬ್ಬರ ಯೂರಿಯಾವನ್ನ ತೆಗೆದುಕೊಂಡು ಬಂದು ಅದು ರಸ್ತೆಯಲ್ಲಿ ನಿಲ್ಲಿಸ್ಕೊಂಡು ರಾಜಾರೋಷವಾಗಿ ಒಂದು ಮಧ್ಯ ರಾತ್ರಿಯಲ್ಲಿ ಈ ಒಂದು ರಸಗೊಬ್ಬರವನ್ನ ಮಾರಾಟ ಮಾಡಿರ್ತಕ್ಕಂಥದ್ದು. ಏನು ಈ ಒಂದು ಲಾರಿಯನ್ನ ನೋಡ್ತಿದ್ದಂತೆ ರೈತರೆಲ್ಲರೂ ಕೂಡ ನನಗೂ ಒಂದ್ ಚೀಲ ಬೇಕು, ನನಗೂ ಒಂದ್ ಚೀಲ ಬೇಕು ಅನ್ನೋ ರೀತಿಯಲ್ಲಿ ಎಲ್ಲರೂ ಕೂಡ ಮುಗಿಬಿದ್ದು ಒಂದು ಯೂರಿಯಾವನ್ನ ಕೊಂಡ್ಕೊಳ್ತಿರ್ತಕ್ಕಂಥ ಒಂದು ದೃಶ್ಯಾವಳಿಗಳು ಈಗ ಸಾರ್ವಜನಿಕವಾಗಿ ಈಗ ಸಾಮಾಜಿಕ ಜಾಲತಾಣದಲ್ಲಿ ಈಗ ವೈರಲ್ ಆಗಿರ್ತಕ್ಕಂಥದ್ದು. ಏನು ರೈತರು ಅಲ್ಲಿ ಏನು ಸರ್ಕಾರಿ ಒಂದು ದರದಲ್ಲಿ ಒಂದು 250 ರೂಪಾಯಿವರೆಗೆ ಒಂದು ಯೂರಿಯಾ ಸಿಗ್ತಾ ಇದೆ. ಆದ್ರೆ ಇಲ್ಲಿ ಕಾಳಸಂತೆಯಲ್ಲಿ 400ರಿಂದ 500ವರೆಗೂ ಒಂದು ಯೂರಿಯಾವನ್ನ ಮಾರಾಟ ಮಾಡಿರ್ತಕ್ಕಂಥದ್ದು ಬೆಳಕಿಗೆ ಬಂದಿದೆ. ಜೊತೆಗೆ ಇನ್ನೂ ಏನು ರೈತರ ಬೇಡಿಕೆ ಹೆಚ್ಚಾದಂತೆಲ್ಲ ಅಲ್ಲಿನ ಏನು ಮಾಲೀಕ ಮಾರ್ತಾ ಇದ್ದಂತ ವ್ಯಕ್ತಿ ಆತ 800 ರೂಪಾಯಿವರೆಗೂ ಕೂಡ ಈ ಒಂದು ಯೂರಿಯಾವನ್ನ ಮಾರಾಟ ಮಾಡಿರ್ತಕ್ಕಂಥದ್ದು ಈ ರೈತರ ಮೂಲಕ ತಿಳಿದು ಬಂದಿರತಕ್ಕಂಥದ್ದು. ಹೀಗಾಗಿ ಈ ಒಂದು ರಸಗೊಬ್ಬರ ಏನಿದೆ ಇದು ಸರ್ಕಾರದಿಂದ ಏನು ನೇರವಾಗಿ ಏನು ಅಥರೈಸ್ಡ್ ಡೀಲರ್ಗಳು ಏನಿರ್ತಾರೆ ಅವರು ಅಷ್ಟೇ ಮಾರಾಟ ಮಾಡಬೇಕು ಅಂತಕ್ಕಂಥ ನಿಯಮಗಳಿದೆ. ಆದ್ರೂ ಕೂಡ ಈ ರೀತಿ ಕಾಳಸಂತೆಯಲ್ಲಿ ಏನು ಈ ಒಂದು ಅವಕಾಶವನ್ನ ಬಳಸ್ಕೊಂಡು ಕಾಳಸಂತೆಯಲ್ಲಿ ತಂದು ಮಾರಾಟ ಮಾಡತಕ್ಕಂಥದ್ದು ಈಗ ಸರ್ಕಾರ ಈ ಒಂದು ವೈಫಲ್ಯಕ್ಕೆ ಇದೊಂದು ಕಾರಣ ಆಗಿದೆ ಅಂತಾನೆ ಹೇಳ್ಬೋದು. ಹೀಗಾಗಿ ಪ್ರತಿಪಕ್ಷಗಳು ಏನು ಆರೋಪವನ್ನ ಮಾಡಿದ್ವು ಅದು ಈಗ ಎಲ್ಲೋ ಒಂದ್ ಕಡೆ ನಿಜ ಅಂತ ಅಂತ ಅನಿಸ್ತಾ ಇದೆ ಅಂತಕ್ಕಂಥದ್ದು ಈಗೆಲ್ಲ ರೈತರುಗಳು ಕೂಡ ಇದೊಂದು ಗಂಭೀರವಾಗಿ ಆರೋಪವನ್ನ ಮಾಡ್ತಾ ಇದ್ದಾರೆ. ದೀಪ್ತಿ.
Thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.